ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮಾಜ್ಞೆಯಿಂದ ವಿಭೀಷಣನು ಸಮಸ್ತ ವಾನರರನ್ನು ಬಹುಮಾನಿಸಿದುದು, ಶ್ರೀರಾಮನು ತನ್ನೊಡನೆ ಬರಬೇಕೆಂದು ಅಪೇಕ್ಷಿಸಿದ ಸುಗ್ರೀವಾದಿ ವಾನರರೊಡನೆಯೂ ವಿಭೀಷಣನೊಡನೆಯೂ ಆತನ ಮಂತ್ರಿಗಳೊಡನೆಯೂ ಸೇರಿ ಸೀತಾ ಲಕ್ಷ್ಮಣ ಸಹಿತವಾಗಿ ಪುಷ್ಪಕವನ್ನೇರಿ ಅಯೋಧ್ಯೆಗೆ ಪ್ರಯಾಣ ಮಾಡಿದುದು ಎಂಬ 105ನೆಯ ಸರ್ಗಕ್ಕೆ ಸ್ವಾಗತ. ವಿಭೀಷಣನು ಪುಷ್ಪಮಾಲಿಕೆಗಳಿಂದ ಅಲಂಕೃತವಾದ ಆ ಪುಷ್ಪಕ ವಿಮಾನವು ಬಂದು ನಿಂತಿರುವುದನ್ನು ರಾಮನಿಗೆ ತೋರಿಸಿ ಅವನ ಸಮೀಪದಲ್ಲಿ ಬದ್ಧಾಂಜಲಿಯಾಗಿ ವಿನಯದಿಂದ ಬಗ್ಗಿ ನಿಂತು ಆತುರದಿಂದ ಆ ರಾಮನನ್ನು ಕುರಿತು, ರಾಜೇಂದ್ರ, ಇನ್ನು ನನಗೆ ಏನಪ್ಪಣೆ ಎಂದನು. ಇದನ್ನು ಕೇಳಿ ಮಹಾತೇಜಸ್ವಿಯಾದ ರಾಮನು ತನಗೆ ತಾನೇ ಮನಸ್ಸಿನಲ್ಲಿ ಸ್ವಲ್ಪ ಹೊತ್ತಿನವರೆಗೆ ಆಲೋಚಿಸಿ ಲಕ್ಷ್ಮಣನ ಕಿವಿಗೂ ಬೀಳುವಂತೆ ಆತನನ್ನು ಕುರಿತು, ವಿಭೀಷಣ, ಈ ವಾನರರು ಕಷ್ಟಸಾಧ್ಯವಾದ ಅನೇಕ ಕಾರ್ಯಗಳನ್ನು ತಮ್ಮಿಂದ ಸಾಧ್ಯವಾದಷ್ಟು ಪ್ರಯತ್ನಪಟ್ಟು ನಿರ್ವಹಿಸಿರುವರು. ಆದುದರಿಂದ ನೀನು ನಾನಾ ವಿಧ ರತ್ನಗಳನ್ನು ವಸ್ತ್ರಾಭರಣಗಳನ್ನು ಕೊಟ್ಟು ಇವರನ್ನು ಮೊದಲು ಸತ್ಕರಿಸಬೇಕು. ರಾಕ್ಷಸೇಶ್ವರ, ಈ ವಾನರರು ಯುದ್ಧಕ್ಕೆ ಹಿಂಜರಿಯದೆ ತಮ್ಮ ಪ್ರಾಣದ ಮೇಲೆಯೂ ಆಸೆಯಿಡದೆ ಇದುವರೆಗೆ ದೇವತೆಗಳಿಂದಲೂ ಜಯಿಸಲು ಸಾಧ್ಯವಾಗಿದ್ದ ಈ ಲಂಕೆಯನ್ನು ಪ್ರಯತ್ನದಿಂದ ಸಾಧಿಸಿರುವರು. ಇವರ ಸಹಾಯದಿಂದಲೇ ನಾವು ಜಯಿಸಿದೆವೇ ಹೊರತು ಬೇರೆಯಲ್ಲ. ನಿನಗೂ ಇವರಿಂದಲೇ ಈ ಲಂಕಾರಾಜ್ಯವು ಕೈಸೇರಿತೆಂದು ಹೇಳಬಹುದು. ಹೀಗೆ ದೊಡ್ಡ ಕಾರ್ಯವನ್ನು ಸಾಧಿಸಿದ ಈ ವಾನರರೆಲ್ಲರನ್ನು ನೀನು ಅವಶ್ಯವಾಗಿ ಸತ್ಕರಿಸಿ ಪೂಜಿಸಬೇಕು. ಧನಗಳನ್ನು ರತ್ನಗಳನ್ನು ಕೊಟ್ಟು ಇವರ ಪ್ರಯಾಸಕ್ಕೆ ತಕ್ಕ ಪ್ರತಿಫಲವನ್ನು ತೋರಿಸಬೇಕು. ನೀನು ಆ ಕೃತಜ್ಞತೆಯನ್ನಿಟ್ಟು ಸನ್ಮಾನಾರ್ಹರಾದ ಈ ವಾನರ ವೀರರೆಲ್ಲರನ್ನು ಅವರ ಪ್ರಯಾಸಕ್ಕೆ ತಕ್ಕಂತೆ ಸನ್ಮಾನಿಸಿದ ಪಕ್ಷದಲ್ಲಿ ಇವರೆಲ್ಲರೂ ಪೂರ್ಣ ಮನೋರಥರಾಗಿ ಸಂತೋಷದಿಂದಿರುವರು. ನೀನು ಈ ಕಾರ್ಯವನ್ನು ನಡೆಸಿದ ಪಕ್ಷದಲ್ಲಿ ಲೋಕದ ಜನವೆಲ್ಲವೂ ನಿನ್ನನ್ನು ಬಹಳ ಉದಾರನೆಂದು, ತ್ಯಾಗದಿಂದ ಮಿತ್ರರನ್ನು ಸಂಗ್ರಹಿಸತಕ್ಕವನೆಂದು, ದಯಾಳುವೆಂದು, ಬಹಳ ಯಶಸ್ವಿ ಎಂದು ಪರಿಗಣಿಸುವರು. ಈ ವಿಷಯದಲ್ಲಿ ನಿನ್ನನ್ನು ನಾನು ನಿರ್ಬಂಧಿಸುವುದಾಗಿ ತಿಳಿಯಬೇಡ. ನಾನು ನಿನಗೆ ಇದನ್ನು ಜ್ಞಾಪಿಸುವೆನೇ ಹೊರತು ಆಜ್ಞಾಪಿಸುವವನಲ್ಲ. ಸೇವಕರಲ್ಲಿ ತಕ್ಕಷ್ಟು ಅನುರಾಗಾದಿ ಗುಣಗಳಿಲ್ಲದೆ ಕೇವಲ ದಯಾಶೂನ್ಯನಾಗಿ ಕೋಪವನ್ನೇ ಹಿಡಿದು ಅವರನ್ನು ಹಿಂಸಿಸತಕ್ಕ ರಾಜರನ್ನು ಭೃತ್ಯ ವರ್ಗಗಳೆಲ್ಲವೂ ಸಮಯದಲ್ಲಿ ಕೈಬಿಡುವವು. ಅವನ ದುರ್ಗುಣಕ್ಕಾಗಿ ಯಾವಾಗಲೂ ಮನಸ್ಸಿನಲ್ಲಿ ಕೊರಗುತ್ತಿರುವವು.
ಆದುದರಿಂದ ರಾಜನಾದವನು ಸೇವಕರನ್ನು ಕಾಲೋಚಿತವಾಗಿ ಸತ್ಕರಿಸುತ್ತಿರುವುದೇ ಮೇಲು ಎಂದನು. ರಾಮನು ಈ ಮಾತನ್ನು ಹೇಳಿದೊಡನೆ ವಿಭೀಷಣನು ಸಮಸ್ತ ವಾನರರನ್ನು ಕರೆದು ಅವರವರ ಯೋಗ್ಯತೆಗೆ ತಕ್ಕಂತೆ ರತ್ನಗಳನ್ನು ಧನಗಳನ್ನು ವಿಭಾಗಿಸಿಕೊಟ್ಟು ಅವರನ್ನು ಸತ್ಕರಿಸಿದನು. ಹೀಗೆ ವಾನರ ಸೈನಿಕರೆಲ್ಲರೂ ಧನ ರತ್ನಾದಿಗಳಿಂದ ಸತ್ಕೃತರಾದುದನ್ನು ನೋಡಿ ರಾಮನು ಪರಮಸಂತುಷ್ಟನಾಗಿ ಪುಷ್ಪಕ ವಿಮಾನವನ್ನೇರಿದನು. ಲಜ್ಜೆಯಿಂದ ಸಮೀಪದಲ್ಲಿ ನಿಂತಿದ್ದ ಸೀತೆಯನ್ನು ತಾನೇ ತೊಡೆಗೆ ಕೈಕೊಟ್ಟು ಮೇಲಕ್ಕೆತ್ತಿ ಕುಳ್ಳಿರಿಸಿಕೊಂಡನು. ತನ್ನ ಬಿಲ್ಲನ್ನು ಹಿಡಿದು ನಿಂತಿದ್ದ ವೀರಶಾಲಿಯಾದ ಲಕ್ಷ್ಮಣನನ್ನು ಕರೆದು ಆ ವಿಮಾನದಲ್ಲಿ ಕುಳ್ಳಿರಿಸಿಕೊಂಡನು. ಹೀಗೆ ಆ ಮೂವರು ಪುಷ್ಪಕ ವಿಮಾನವನ್ನೇರಿ ಕುಳಿತ ಮೇಲೆ ರಾಮನು ಅಲ್ಲಲ್ಲಿ ನಿಂತಿದ್ದ ಸಮಸ್ತ ವಾನರರನ್ನು ಉಪಚಾರ ವಾಕ್ಯದಿಂದ ಮನ್ನಿಸುತ್ತಾ ವೀರ್ಯಶಾಲಿಯಾದ ಸುಗ್ರೀವನನ್ನು ವಿಭೀಷಣನನ್ನು ಬಹುಮಾನ ಪುರಸ್ಕರವಾಗಿ ನೋಡಿ ಮುಂದಿದ್ದ ಸಮಸ್ತ ಸೈನಿಕರನ್ನು ಸಂಬೋಧಿಸಿ ಈ ಮಾತನ್ನು ಹೇಳುವನು. ಎಲೈ ವಾನರೋತ್ತಮರೇ, ನೀವು ಮಿತ್ರನಾದ ನನ್ನಲ್ಲಿ ತೋರಿಸಬೇಕಾದ ಪ್ರೀತಿಗೆ ತಕ್ಕಂತೆ ನನಗಾಗಿ ಈ ಅಸಾಧ್ಯ ಕಾರ್ಯವನ್ನು ನಡೆಸಿದಿರಿ. ಇನ್ನು ನಿಮ್ಮೆಲ್ಲರಿಗೂ ಅನುಜ್ಞೆಯನ್ನು ಕೊಟ್ಟಿರುವೆನು. ನಿಮ್ಮಿಷ್ಟದಂತೆ ನಿಮ್ಮ ನಿಮ್ಮ ಸ್ಥಾನಗಳಿಗೆ ಹೋಗಿ ಸುಖದಿಂದ ಇರಬಹುದು. ಪರಂತಪ ಸುಗ್ರೀವ, ನೀನು ಧರ್ಮ ಭೀರುವಾಗಿ ಅಧರ್ಮ ಭೀರುವಾಗಿ ಹಿತೈಷಿಯಾದ ಮಿತ್ರನು ಯಾವ ಕಾರ್ಯವನ್ನು ನಡೆಸಬೇಕು ಅವೆಲ್ಲವನ್ನು ತಪ್ಪದೇ ನಡೆಸಿದೆ. ಇನ್ನು ನೀನು ನಿನ್ನ ಸೈನ್ಯಗಳೊಡನೆ ಕಿಷ್ಕಿಂಧೆಗೆ ಹೋಗಿ ಸುಖದಿಂದ ಇರಬಹುದು. ವಿಭೀಷಣ, ನೀನು ಈಗ ನಾವು ಸಾಧಿಸಿಕೊಟ್ಟಿರುವ ಈ ನಿನ್ನ ಸ್ವರಾಜ್ಯದಲ್ಲಿಯೇ ತೃಪ್ತನಾಗಿ ಆ ರಾವಣನಂತೆ ದುರಾಸೆಯಿಂದ ಇತರ ರಾಜ್ಯಗಳನ್ನು ಆಕ್ರಮಿಸುವುದಕ್ಕೆ ಹೋಗದೆ ಈ ಲಂಕೆಯಲ್ಲಿಯೇ ಸುಖದಿಂದಿರು. ಹಾಗಿದ್ದ ಪಕ್ಷದಲ್ಲಿ ದೇವೇಂದ್ರನೊಡಗೂಡಿ ದೇವತೆಗಳೇ ದಂಡೆತ್ತಿ ಬಂದರೂ ನಿನ್ನನ್ನು ಕದಲಿಸಲಾರರು. ಇನ್ನು ನಾನು ನನ್ನ ತಂದೆಯ ರಾಜಧಾನಿಯಾದ ಅಯೋಧ್ಯೆಗೆ ಹೋಗಿ ಸೇರುವೆನು. ಇನ್ನು ನೀವೆಲ್ಲರೂ ನನಗೆ ಅನುಜ್ಞೆಯನ್ನು ಕೊಟ್ಟು ಕಳುಹಿಸಬೇಕು ಎಂದನು. ರಾಮನು ಈ ಮಾತನ್ನು ಹೇಳಿದ ಮೇಲೆ ಬಲಾಢ್ಯರಾದ ಸುಗ್ರೀವಾದಿ ವಾನರರು ವಿಭೀಷಣನು ರಾಮನ ಮುಂದೆ ಕೈಜೋಡಿಸಿ ನಿಂತು, ರಾಮ, ಈ ಸ್ಥಿತಿಯಲ್ಲಿ ನಾವು ನಿನ್ನನ್ನು ಬಿಟ್ಟು ಹೋಗಲಾರೆವು. ನಾವು ನಿನ್ನೊಡನೆ ಅಯೋಧ್ಯೆಗೆ ಬರುವೆವು. ಕೃಪೆಯಿಟ್ಟು ನಮ್ಮನ್ನು ಕರೆದುಕೊಂಡು ಹೋಗಬೇಕು. ನಾವು ಅಯೋಧ್ಯೆಗೆ ಬಂದ ಮಾತ್ರಕ್ಕೆ ನಮ್ಮಿಂದ ಅಲ್ಲಿನ ಜನಪದಾದಿಗಳಿಗೆ ಬಾಧೆಯಾಗುವುದೆಂದು ಎಣಿಸಬೇಡ. ಯಾರಿಗೂ ಯಾವ ಬಾಧೆಯೂ ಇಲ್ಲದಂತೆ ಮನೆಗಳಲ್ಲಿಯೂ ನಗರಗಳಲ್ಲಿಯೂ ಎಚ್ಚರಿಕೆಯಿಂದ ನಡೆದುಕೊಳ್ಳುವೆವು. ರಾಜಕುಮಾರ, ನಿನಗೆ ಅಭಿಷೇಕ ಸ್ನಾನವಾಗುವುದನ್ನು ನಮ್ಮ ಕಣ್ಣಾರೆ ನೋಡಿ ಸಂತೋಷಪಟ್ಟು ನಿನ್ನ ತಾಯಿಯಾದ ಕೌಸಲ್ಯಗೂ ನಮಸ್ಕರಿಸಿ ಒಡನೆಯೇ ನಾವು ಹಿಂತಿರುಗಿ ನಮ್ಮ ನಮ್ಮ ಮನೆಗಳಿಗೆ ಹೋಗಿ ಸೇರುವೆವು ಎಂದರು.
ವಿಭೀಷಣ ಸುಗ್ರೀವಾದಿಗಳೆಲ್ಲರೂ ಹೀಗೆ ಪ್ರಾರ್ಥಿಸಲು ಧರ್ಮಾತ್ಮನಾದ ಶ್ರೀರಾಮನು ಅವರ ಮಾತಿಗೆ ಸಂತೋಷಪಟ್ಟು, ಎಲೆ ವೀರರೇ, ಸರಿ, ಹಾಗೆಯೇ ಆಗಲಿ. ಇದುವರೆಗೆ ನೀವು ನನಗೆ ನಡೆಸಿದ ಪ್ರಿಯಕ್ಕಿಂತಲೂ ಈಗ ನೀವು ಹೇಳಿದ ಮಾತು ನನಗೆ ಇನ್ನೂ ವಿಶೇಷ ಪ್ರಿಯತಮವಾಗಿದೆ. ನಿಮ್ಮೆಲ್ಲರೊಡನೆ ಕಲೆತು ಭರತನೇ ಮೊದಲಾದ ನಮ್ಮ ಬಂಧುಗಳನ್ನು ಸಂಗಡ ಕರೆದುಕೊಂಡು ಅಯೋಧ್ಯಾಪುರಕ್ಕೆ ಪ್ರವೇಶಿಸತಕ್ಕ ಸಂತೋಷವನ್ನು ಅನುಭವಿಸಬೇಕೆಂಬುದೇ ನನಗೂ ಉದ್ದೇಶವು. ಶೀಘ್ರದಲ್ಲಿ ನೀವು ನಿಮ್ಮ ಕಡೆಯ ವಾನರರೊಡನೆ ಪುಷ್ಪಕವನ್ನೇರಿರಿ. ವಿಭೀಷಣ, ನೀನು ನಿನ್ನ ಮಂತ್ರಿಗಳೊಡನೆ ವಿಮಾನವನ್ನೇರು ಎಂದನು. ರಾಮನ ಬಾಯಿಂದ ಈ ಮಾತುಗಳು ಹೊರಟೊಡನೆ ವಾನರರೆಲ್ಲರೂ ಬೇಗನೆ ಪುಷ್ಪಕವನ್ನೇರಿದರು. ವಿಭೀಷಣನು ತನ್ನ ಮಂತ್ರಿಗಳೊಡನೆ ವಿಮಾನವನ್ನೇರಿ ಕುಳಿತನು. ಇವರೆಲ್ಲರೂ ಕುಳಿತು ಸಿದ್ಧವಾದ ಮೇಲೆ ಕುಬೇರನ ವಿಮಾನವಾದ ಆ ಪುಷ್ಪಕವು ರಾಮಾಜ್ಞೆಯಿಂದ ಥಟ್ಟನೆ ಅಂತರಿಕ್ಷಕ್ಕೆ ಹಾರಿತು. ಶ್ರೀರಾಮನು ಪರಮಸಂತುಷ್ಟಾಂತರಂಗನಾಗಿ ಹಂಸ ಪ್ರತಿಮೆಗಳಿಂದ ಶೋಭಿತವಾದ ಆ ವಿಮಾನದಲ್ಲಿ ಕುಳಿತು ದೇವ ಸಮೂಹದಿಂದ ಪರಿವೃತನಾದ ಕುಬೇರನಂತೆ ಶೋಭಿಸುತ್ತಿದ್ದನು. ಆ ಪುಷ್ಪಕವು ದೇವನಿರ್ಮಿತವಾದುದರಿಂದ ಎಷ್ಟೆಷ್ಟು ಜನರು ಕುಳಿತರೂ ಸಂಕೋಚವಿಲ್ಲದೆ ಆಯಾ ಜನಗಳ ಸೌಖ್ಯಕ್ಕೆ ತಕ್ಕಂತೆ ವಿಸ್ತಾರವನ್ನು ಹೊಂದುತ್ತಿದ್ದುದರಿಂದ ಬಲಾಢ್ಯರಾದ ಆ ವಾನರ ರಾಕ್ಷಸರೆಲ್ಲರೂ ಅದರಲ್ಲಿ ಸ್ವಲ್ಪ ಮಾತ್ರವೂ ಇಕ್ಕಟ್ಟಿಲ್ಲದೆ ಸುಖವಾಗಿ ಕುಳಿತು ಪ್ರಯಾಣ ಮಾಡಿದರು. ಇಲ್ಲಿಗೆ 125ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.